ಕೇಳ್ದಿಯಲ್ಲ.
ಹಾ. ಕಣ್ಣಿ ಕೈ ಹಾಕಬೇಡಿ.
ನೀನ್ ಯಾರು, ನಿನ್ನ ಅಪ್ಪ, ನಿನ್ನ ಅಮ್ಮ ಎಲ್ಲಿಂದ ಬಂದ, ನಿನ್ನ ಹೆಸರೆಂತ ಎಲ್ಲ ಹೇಳು. ಕಬ್ಬು.
ಓ ಕಬ್ಬು, ಕಬ್ಬು ಎಷ್ಟು ಬೇಕು?
60 ಕೋಲು.
ಆ?
60 ಕೋಲು.
60 ಕೋಲು ಕಬ್ಬು. ಏನು ಆನೆಯ ನೀವು ತಿನ್ಲಿಕ್ಕೆ 60 ಕೋಲು ಕಬ್ಬು?
ನಾನು ಕೊದಿ ಆಯ್ತಂಗೆ ಹೋಗಿ ಯಾಪಲ್ಲ ಮತ್ತೆ ನಿಂಗೆ ಗೊತ್ತೇನೆ ಅಂತ.
ಆಯ್ತಪ್ಪ, ಕೊಡುವ. 60 ಕೋಲು ಕಬ್ಬು ಕೊಡುವ. ಆಮೇಲೆ?
ಆಮೇಲೆ ಬೆಲ್ಲ.
ಬೆಲ್ಲ. ನೀರು ಬೆಲ್ಲವಾ, ಗಟ್ಟಿ ಬೆಲ್ಲವಾ?
ಗಟ್ಟಿ ಬೆಲ್ಲ ಇರ್ಲಿ.
ಗಟ್ಟಿ ಬೆಲ್ಲ ಎಷ್ಟು ಬೇಕು?
ಒಂದು 90 ದಬ್ಬ.
90?
ದಬ್ಬ.
ಗಟ್ಟಿ ಬೆಲ್ಲ. ಆಗ್ಲಿ, ಮತ್ತೆ ಅದನ್ನ ಏನ್ ಮಾಡ್ತೀರಿ ನೀವು ಆ ಬೆಲ್ಲ?
ಅದೇ ಮರಗಾಲ ಇಟ್ಟು ಅದನ್ನೇ ಕೊಯ್ಸಿ ಕುದಿತೆ. ನಿಂಗೆ ಅದನ್ನೇ ಅಂತ.
ಸರಿ ಸರಿ, ಆಯ್ತು ಆಯ್ತು, ಕೊಡುವ. ಮತ್ತೆ?
ವಕ್ರತುಂಡ ಮಹಾಕಾಯ ಪಾತ ಸುರೇಶ ನೀ ಕೂರ್ಮಾದೇವ ಸರ್ವಕಾರ್ಯೇಷು ಸರ್ವ.
ಭಟ್ರೆ, ಸ್ವಲ್ಪ ಹೇಳಿ.
ವಾ.
ವಕ್ರತುಂಡ ಮಹಾಕಾಯ.
ಪಾತ ಸುರೇಶ ನೀ ದ್ವಾಸಿ.
ಯಾರು ಯಾರು ಯಾರು?
ಪಾತ ಸುರೇಶ ನೀ ದ್ವಾಸಿ.
ಅದ್ರ ಜೊತೆಗೆ, ಅದ್ರ ಜೊತೆಗೆ?
ಅದೆಂತ ಇಲ್ಲ.
ನನ್ನಪ್ಪ.
ನಿನ್ನಪ್ಪ.
ವಿಶ್ರವಸು ಎನ್ನುವಂತ ಮಹಾಬ್ರಾಹ್ಮಣ.
ಏ, ನೀ ನಮ್ ಜೊತೆ ಮಗ?
ಹೌದಪ್ಪ.
ಓ ಮದಯ, ಓ ಮದಯ.
ನಮ್ಮಮ್ಮ. ಹೌದು, ನಾನು ನಿಮ್ಮ ಜಾತಿಯವನು.
ನಮ್ ಜಾತಿ ಮಗ.
ಹೌದು, ವಿಶ್ರವಸು ಎನ್ನುವಂತ ಮಹಾಬ್ರಾಹ್ಮಣನ ಮಗ. ಹೌದೌದು.
ನಿನ್ನ ಅಮ್ಮ?
ಕೈ ಕಸೆ ಎನ್ನುವಂತ ರಕ್ಕಸಿ.
ಅಲ್ಲೇ ಕೈ ಬಿಡೆ. ಓ.
ಏನಾಯ್ತು ನಿಮಗೆ?
ನನ್ ಕೆಟ್ಟ ಅಭ್ಯಾಸ ಮಾರ್ರೆ.
ಯಾವುದು?
ಈ ನೀ ನಗ ಅದೇ ಇಲ್ಲ. ನಂಗೆ ನಗೆಯೋದು ಅಂತಂದ್ರೆ ನಗದು ಅಭ್ಯಾಸ.
ಅಳುವವರನ್ನ ಕಂಡ್ರೆ?
ಅಳುವುದು.
ಮಾತನಾಡುವನ್ನು ನೋಡಿದ್ರೆ?
ಮಾತಾಡುವುದು.
ಆತ್ಮಹತ್ಯೆ ಮಾಡ್ಕೊಳ್ಳೋರು ನೋಡ್ರೆ?
ಪುರ್ಸೊತ್ತಿಲ್ಲ ಅನ್ನೋದು.
ಕೊಟ್ಟ ಆಗಿದೆ ನಿಮ್ಮ ಕೈಗೆ.
ಕೈಯಲ್ಲೇ ಕೊಡ.
ಕೊಟ್ಟ ಆಗಿದೆ. ಹಾ.
ಎಂತ?
ಭಟ್ರೆ, ಆತ್ಮ ಕತೆ ಎಂತದ್ದು? ಆತ್ಮಲಿಂಗ ಅದು.
ಇದೆ.
ಹೌದು.
ಅಂದ್ರೆ?
ಬಾರಿಸಬಾರ್ದು ಹಾಗೆ.
ನಿನ್ನ ಇದ್ರ ಮೇಲೆ ಹೊಡೆದು ಸಿಟ್ಟು ಬರ್ತದೆ.
ಸಿಟ್ಟು ಬರ್ತದೆ.
ಇನ್ನು ನಾನು ಇದ್ರ ಮೇಲೆ
ಭಟ್ರೆ, ಮತ್ತೆ ಹೊಡೆದು ಹೇಳುದಂತದ್ದು?
ಅಲ್ಲಲ್ಲ, ನಿಂಗೆ ಸಿಟ್ಟು ಬರ್ತಲ್ಲ.
ಹೊಡಿಬಾರ್ದು, ಶ್ರದ್ಧೆಯಿಂದ ಇಟ್ಕೊಳ್ಬೇಕು.
ಇನ್ನು ಹೊಡಿ. ಆಯ್ತಾ?
ಆಯ್ತು ಆಯ್ತು.
ಜಾಗೃತಿ ಮತ್ತೆ.
ಆಯ್ತು.
ನೀ ಬೇಗ ಬಾ.
ಮೇಲೆ ಕೆಳಗೆ ಹಾರಿಸಬೇಡಿ.
ಇಲ್ಲ. ಅಂಬೇ ಬಾ, ತಂದೆ ಬಾ, ಗೌಲಿ ಬಾ, ಹೋಯ್ ಜಲ್ ಜಾಯ್, ಏ ಜಲ್ ಜಾಯ್.
ಯಾರಿಗೆ ಹೇಳ್ಬೇಡಿ, ನೀವು ಯಾರಿಗೂ ಹೇಳ್ಬೇಡಿ ಅಂದೆ. ನಾನು ಇಟ್ಕೊಂಡಿದ್ದೆ. ಎಂತಕ್ಕೆ ಅಂದ್ರೆ ಹೆಸರು ಹೆಸರು. ಹಾ, ನಾನೇ ಇಟ್ಕೊಂಡಿದ್ದೆ.
ಹೌದಾ?
ನನ್ನ ಪ್ರೀತಿಯ ಹಸು ಅದು. ಹಾ, ಆಮೇಲೆ ಹಂದಿ ಹುಂದಿ ಆ? ಅಂದ್ರೆ ಹಂದಿ ಸ್ತ್ರೀಲಿಂಗ, ಹುಂದಿ ಪುಲ್ಲಿಂಗ. ಹ, ಆಮೇಲೆ ಕೆಂಪಿ. ಹ, ಆಮೇಲೆ ನಿಮ್ ಕೈಲಿ ಥೋ, ಇದೆ ಇದೆ ಆ ಬಂದದ್ದು. ಹ, ಕೈಲಿ. ಹ, ಆಮೇಲೆ ಗೋಧಿ ರವಿ. ಹ, ಅದಲ್ಲ. ಹ, ಆಮೇಲೆ ಹೊಯ್ ತಡೀನಿ ತಡೀನಿ. ಹಂದಿ ಹುಂದಿ ಜಲ್ಜ ಕೆಂಪಿ ಗೋಧಿ ರವಿ. ಹೊಯ್, ನಮ್ಮ ಈ ಕಪ್ಪಿಲಿ ಒಂದು ಕಾಣುವುದಿಲ್ಲ. ಆದ್ರೆ ನಾನು ಯಾರಂತ ನಿಮ್ಗೆ ಗೊತ್ತಾಯ್ತಾ? ನಾನವ ಮಗ ಗೋಪಾಲ್ನೇ.
ಯಾವ ಗೋಪಾಲ?
ಸೌಡ.
ಗೋಪಾಲ ತಲೆ ಬಂದಿತ್ತಲ್ಲ.
ಎಂತ ಕಣಕುಲಿತ್ತ? ಹೌದಲ್ಲ ಮಗ, ಗೋವುಗಳನ್ನು ಕಾಯುವ ಗೋಪಾಲಕ.
ಗೋಪಾಲಕ.
ಹಾ, ಅನೇಕ ಹಸುಗಳನ್ನು ಬಿಟ್ಟಿದ್ದೆ. ಇದು ಒಂದು ಇಲ್ಲ. ಆದ್ರೆ ಕಪಿಲೆ.
ಕಪಿಲಿ.
ಹಾ, ಅದನ್ನೇ ಅರಸುತ್ತಾ ಹೋತೆ.
ಯಾರಿದ್ದೀರಿ? ಯಾರು?
ಎಲವ ಬಾಲಕ ಎಲ್ಲಿಗೈದುವೆ? ಎಲವ ಬಾಲಕ ಎಲ್ಲಿಗೈದುವೆ? ಇಲ್ಲಿಗೆ ನಗೆ ಸೊನ್ನೆಯಾಗಿ, ಇಲ್ಲಿಗೆ ನಗೆ ಸೊನ್ನೆಯಾಗಿ, ಹರಿದು ಗೋಗಳ ಕಾವ ಹರಿಗಳ ನಿಲುವ ನಿನ್ನಯ ಪಿತರನು.
ಎಂತ ಮರ ಅಂತೆ.
ಛ! ಒಪ್ಪೆ ಅಲ್ಲ, ನಮ್ಮ ಸ್ವರವೇ ಹೀಗೆ.
ನಿನ್ ಸ್ವರ ದೊಡ್ಡದ?
ಆ, ಬಾಲಕ.
ಹಾಗೆಲ್ಲ ಹೇಳ್ಬೇಡ ನೀನು.
ಮತ್ತೆ?
ನಾನು ಬತ್ತಲು ಮಲಯ.
ನೀನು?
ಬತ್ತಲು.
ನೀ ಬಟ್ಲಾದ್ರೆ ಚೆಂಬ ಯಾರು?
ಕೆಮ್ಮು ನೀನೆ.
ಏಯ್! ಎಂತದು?
ಅದಲ್ಲ.
ಆ,
ಮಾನಿ ಬತ್ತಲು.
ಹಾ, ಬ್ರಾಹ್ಮಣರು ಮಾಣಿ ಭಟ್ರು.
ಮಾನಿ ಬತ್ತಲು.
ಹಾ, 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 ಹಾ. ಓ ಮಾಣಿ ಭಟ್ರೆ, ಎಷ್ಟು ಚಂದ ನೀವು.
ಓ. ಅಯ್ಯೋ, ಆಯ್ತು.
ಏನು ಚಂದ ನೀವು.
ನೀ ತುಂಬ ಇರು ಮಲಯ, ನೀ ನನ್ನ ಹಾಗೆಲ್ಲ ಹೋಗಿಲ್ಬೇಡ.
ಯಾಕೆ?
ನಂಗೆ ನಾಚಿಕೆ ಆಗ್ತದೆ.
ಅಬ್ಬಬ್ಬಬ್ಬಬ್ಬಬ್ಬ, ನಿಮ್ಮ ತಲೆ ಕೂದಲೇ ಏನ್ ಚಂದ.
ನಂಗೆ ನೀನು
ಬಹಳ ಚಂದ ನೀವು, ಬಹಳ ಚಂದ. ಓ ಚಲುವಾ.
ನಂಗಮ್ಮ ತಲುವ ಅಂತ.
ಅದ?
ತಲುವ ಅಂತ.
ಚಲುವಾ ಯಾಕೆ ಗೊತ್ತುಂಟ? ಅಂತ ಒಳ್ಳೆ ರೂಪ ನಿಮ್ಮದ್ದು. ಹ, ಈ ಮುಖ ಚಂದ ಕಾಣುವುದಕ್ಕೆ ಕಾರಣ ಗೊತ್ತುಂಟ?
ಎಡೆ ಇಡಲ್ಲ.
ಶಹಬ್ಬಾಷ್, ನಿಜವಾಗ್ಲೂ ಹೌದು, ಅಷ್ಟ್ ಚಂದ ಕಾಣ್ತಾ ಉಂಟು. ಆ ಹಲ್ಲಿನಿಂದಲೇ ನಿಮ್ಮ ಸೌಂದರ್ಯವನ್ನು ಹೆಚ್ಚಿಸುತ್ತಲೇ ಉಂಟು. ಅಷ್ಟು ಚಂದ ಇದ್ದೀರಿ. ಓ ಮಾಣಿ ಭಟ್ರೇ, ಯಾರು ನೀವು?
ಓ.
ಎಲ್ಲಿಂದ ಬಂದವರು? ಮುಂದೆ ಎಲ್ಲಿಗೆ ಹೋಗುವವರು? ನಿಮ್ಮ ಅಪ್ಪ ಯಾರು? ನಿಮ್ಮ ಅಮ್ಮ ಯಾರು?
ಓ, ನನ್ನ ಹೆಸರು ಪರಿಚಯ.
ಪರಿಚಯ ಬೇಕು.
ಅಮ್ಮ ಗೌಲಮ್ಮ.
ಅಪ್ಪ ಪರಮೇಶ. ಅಮ್ಮ ಗೌರಮ್ಮ. ಅಮ್ಮ ಗೌರಮ್ಮ. ಅಪ್ಪ ಪರಮೇಶ.
ಆ,
ಅಪ್ಪ ಪರಮೇಶ. ಅಪ್ಪ ಪರಮೇಶ. ಅಮ್ಮ ಗೌರಮ್ಮ. ಅಪ್ಪ ಪರಮೇಶ. ಅಮ್ಮ ಗೌರಮ್ಮ.
ಯಾರು ನೀವು? ಹೆಸರೇನು? ನಿಮ್ಮ ಅಮ್ಮ ಯಾರು? ಅಪ್ಪ ಯಾರು?
ಏ, ನನ್ನ ಅಮ್ಮ ಯಾರು ಕೇಳಿದ್ಯಾ?
ಆ, ಯಾರು ನಿಮ್ಮಮ್ಮ?
ನನ್ನ ಅಮ್ಮ ಗೌಲಮ್ಮ.
ಆ, ಏನ್ ಸ್ವಾಮಿ, ನೀವು ಯಾಕೆ ಸುಮ್ಮನೆ ಸುಳ್ಳು ಹೇಳುವುದು? ನೀವು ನೋಡಿದ್ರೆ ಮಾಣಿ ಭಟ್ರು ಏನೋ ಹಾಗೆ ಹೇಳ್ತಿದ್ದೀರಿ.
ನಾ ಮಕ್ಳು.
ಅಮ್ಮ ನೋಡಿದ್ರೆ ಗೌಡ್ರಮ್ಮ ಅಂತ ಇದ್ದೀರಿ.
ಗೌರದಲ್ಲ ಮನೆಯ.
ಆ,
ಗೌರಮ್ಮ, ಗೌರಮ್ಮ.
ಗೌಲಮ್ಮ, ಗೌಲಮ್ಮ. ಎಂತ ಗೌಲಮ್ಮ?
ಗೌರಮ್ಮ. ಅಮ್ಮ.
ಆ, ಅಮ್ಮ ಗೌರಮ್ಮ. ನಾನು ಮುಟ್ಟಿದ್ರೆ ತೊಂದರೆ ಇಲ್ಲಲ್ಲ?
ಅಮ್ಮ ಗೌರಮ್ಮ.
ಅಮ್ಮ ಗೌರಮ್ಮ.
ಏ,
ನಿಮ್ಮಪ್ಪ?
ಅಪ್ಪ ಈಶಪ್ಪ.
ಅಪ್ಪ?
ಅಪ್ಪ ಈಶಪ್ಪ.
ಅಪ್ಪ ಈಶ್ವರಪ್ಪ.
ಹಾ.
ಹಾ ಹಾ ಹಾ. ಈಗ ಅಮ್ಮ ಗೌರಮ್ಮ, ಅಪ್ಪ ಈಶ್ವರಪ್ಪ ಆಯ್ತು. ಈಗ ಈಶ್ವರಪ್ಪ ಮತ್ತು ಗೌರಮ್ಮನಿಗೆ ಮಗನಾಗಿ ಹುಟ್ಟಿದ ನಿಮ್ಮ ಹೆಸರೇನು?
ಗಣಪತಿ ಬತ್ತಲು.
ಗಣಪತಿ ಬಂದ್ರೆ ನೀವು ಪೂಜೆ ಮಾಡಿ, ನಿಮ್ಗೆ ಬೇಕಾಗುವುದೇ ಪೂಜೆ ಮಾಡುವುದೇ. ಗಣಪತಿ ಬರಲಿ, ತೊಂದರೆ ಇಲ್ಲ. ನಿಮ್ಮ ಹೆಸರೇನು ಹೇಳಿ?
ಅದಲ್ಲ ಮರೆಯ, ನನ್ನ ಹೆಸರು ಗಣಪತಿ ಬತ್ತಲು.
ಗಣಪತಿ ಭಟ್ರು.
ಹಾ.
ಆಹಾಹಾಹಾ. ಗಣಪತಿ ಭಟ್ರ, ಒಳ್ಳೇದು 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 ಒಳ್ಳೇದು.
ವಾ.
ನೀವು ಇಲ್ಲಿ ಏನ್ ಮಾಡ್ತಾ ಇದ್ದೀರಿ?
ನಾನ ಗಂಟಿ ಮೇಯಿಸ್ತಿದ್ದೆ.
ಅಲ್ಲೋಗ್ಬೇಕು ಕೈ. ದನ ಕಾಯುವ ಕೆಲಸ.
ಗೋಗಳನ್ನೆಲ್ಲ ಕಾಯ್ತಾ ಇದ್ದೆ.
ಸರಿ.
ಆದ್ರೆ ಈಗ ನನ್ನ ಪರಿಚಯ ಕೇಳ್ದಿಯಲ್ಲ,
ಕಣ್ಣಿ ಕೈ ಹಾಕ್ಬೇಡಿ ನೀವು.
ನೀನ್ ಯಾರು, ನಿನ್ನ ಅಪ್ಪ ಯಾರು, ನಿನ್ನ ಅಮ್ಮ ಯಾರು, ಎಲ್ಲಿಂದ ಬಂದ, ನಿನ್ನ ಹೆಸರೆಂತ ಎಲ್ಲ ಹೇಳು.
ನೀವು ನಗಾಡ್ಬೇಡಿ. ನನ್ನ ಪೂರ್ಣ ವಿಳಾಸ, ನನ್ನ ಹೆಸರು. ಏನಾಯ್ತು ನಿಮಗೆ?
ನನ್ನ ಕೆಟ್ಟ ಅಭ್ಯಾಸ ಮರ.
ಯಾವುದು?
ಈ ನೀ ನಗದೇ ಇಲ್ಲ, ನಂಗೆ ನಗೆಯೋದಕ್ಕಂದ್ರೆ ನಗದು ಅಭ್ಯಾಸ.
ಅಳುವವರನ್ನ ಕಂಡ್ರೆ, ಮಾತನಾಡುವನ್ನು ನೋಡಿದ್ರೆ, ಆತ್ಮಹತ್ಯೆ ಮಾಡ್ಕೊಳ್ಳೋರು ನೋಡ್ರೆ
ಅಳುವುದು, ಮಾತಾಡುವುದು, ಪುರ್ಸೊತ್ತಿಲ್ಲ ಅನ್ನೋದು.
ಅಲ್ಲ, ಹಾಗೆ ಅದು. ನನ್ನ ವಿಳಾಸ ಬೇಕು. ಸುವರ್ಣ ಲಂಕಾಧೀಶ.
ಸುಗುಣನ ಗಂಡ.
ಸುಗುಣಗಂಡ ಸುಕುಮಾರ. ಸುವರ್ಣ ಲಂಕಾಧೀಶ.
ಓ ಪೂರ್ವದ ಒಬ್ಬರು ಮಾತಾಡ್ತಾರೆ.
ಚತುರ್ದಶ ಭುವನದ
ಸರಿ ಮರೆಯ. ಸುವರ್ಣ ಲಂಕಾಧೀಶ.
ಸುವರ್ಣ ಲಂಕಾಧೀಶ ದಶಕಂಠ.
ಹ. ಮೊದ್ಲೇ ಹೇಳಿದೆ ನೀನು ಚಕ್ಕುಲಿ ದೋಸೆ ಭುಜಂಗ ಅಂದಲ್ಲ.
ಏನು? ಎಂತದದು?
ಅದೇ ಚಕ್ಕುಲಿ ದೋಸೆ ಭುಜಂಗೋ.
ಸತ್ಯ ಹೌದು, ಎಲ್ಲರೂ ಹೆದರಬೇಕು ಆ ರೀತಿಯಾಗಿ ಸಾಹಸ ಹೊಂದಿದವನು ನಾನು.
ಹ ಹ.
ಮತ್ತು ಮಾತ್ರವಲ್ಲ, ನನ್ನನ್ನು ಸರಿಯಾಗಿ ನೋಡಿ.
ಅಯ್ಯೋ, ನಾನು ಬರೀ ನಿನ್ನ ಮಾತನ್ನು ಮಾತ್ರ ಆಲೈಸಿದ್ದು. ಈಗ ನಿನ್ನನ್ನು ಸರಿಯಾಗಿ ನೋಡುವಾಗ, ನಿನ್ನ ತಲೆಯನ್ನು ನೋಡುವಾಗ ನನಗೆ ನೆನಪಾಯಿತು, ನಮ್ಮನೆ ತೆಂಗಿನ ಮರ ನೆನಪಾಯಿತು.
ನೋಡಿದ್ರ? ಏನು? ಯಾಕೆ?
ಎಂತ ಮರ, ಒಳ್ಳೆ ತೆಂಗಿನ ಕಾಯಿ ಎಲ್ಲ ಗಿತ್ತಲ್ಲ ಮರ ಇದೆಲ್ಲ.
<laughs> ದಶಕಂಠ ಅಂತ ಹೇಳಿದ್ರೆ 10 ತಲೆ, 10 ತಲೆ ರಾವಣೇಶ್ವರ.
ಹೊತ್ತು ತಲೆಯ ತಲೆ ನಿನ್ಗೆ ಹೊತ್ತು ತಲೆಯಲ್ಲ.
ಹೌದು.
ಈಚೆಗೆಷ್ಟೆ ಈಚೆಗೆಷ್ಟೆ
ಆಚೆಗೆ
ಈಚೆಗೆಷ್ಟೆ ಈಚೆಗೆಷ್ಟೆ
ಆಚೆ 4, ಈಚೆ 4, ಮಧ್ಯೆ 2. ಆಚೆ 4, ಈಚೆ 4, ಮಧ್ಯೆ 2.
ಏದಂತ ಇತ್ತಂದೆ ಹಂಗ ಇನ್ನೊಂದ್ರಾಗ ಮಾತಾಡಿ.
ಅದು ಎರಡೇ ಬೇಕಂತ ಇಟ್ಕೊಂಡೆ. ಆಹಾ, ಇಲ್ಲ ಇಲ್ಲ, ನನಗೆ ಬೇಕಾದದಲ್ಲೇ ನಾ ಮಾತಾಡ್ತಾ ಬರೋದು.
ಹೌದಾ?
ನಾಡು.
ಕಪ್ಪು ಮರ ಹನಿ ಮರದ ನೆನಪತ್ತು
<laughs> ಅದು 10 ತಲೆಗೆ 20 ತೋಳು. ಆ ನನ್ನ ಹೆಸರು ರಾವಣ.
ಓ ದಾಮನ,
ಯಾವ್ದೇ?
ದಾಮನ, ನೀನು ದಾಮನ, ದಾಮನ, ದಾಮನೇಶ್ವರ.
ಯಾವ ದಾಮನ? ರಾವಣ, ರಾವಣೇಶ್ವರ. ಆ
ದೂರ ನೀನು ದೂರ ನಿಂಗೆ ಅಪ್ಪ ಅಮ್ಮ ಎಲ್ಲ ಇತ್ತು ನಿಂಗೆ?
ಇದ್ದಾರೆ.
ಯಾವ್ದ
<laughs> ನನ್ನಪ್ಪ ವಿಶ್ರವಸು ಎನ್ನುವಂತ ಮಹಾಬ್ರಾಹ್ಮಣ.
ನಿನ್ನ ಅಪ್ಪ? ಏ, ನೀನ್ ನಮ್ ಜೊತೆ ಮಗ?
ಹೌದಪ್ಪ.
ಓ ಮಾದಯ, ಓ ಮದಯ, ನೀ
ನಮ್ಮಮ್ಮ. ಹೌದೌದು, ನಾನು ನಿಮ್ಮ ಜಾತಿಯವನೇ.
ನಮ್ ಜಾತಿ ಮಗ.
ಹೌದು, ವಿಶ್ರವಸು ಎನ್ನುವಂತ ಮಹಾಬ್ರಾಹ್ಮಣನ ಮಗ.
ಹೌದು, ನಿನ್ನ ಅಮ್ಮ
ಹೌದೌದು. ಕೈಕಸೆ ಎನ್ನುವಂತ ರಕ್ಕಸಿ.
ಅಲ್ಲೇ ಕೈ ಬಿಡ ಓ ನಿಂತು
ಯಾಕೆ? ಏನಾಯ್ತು?
ಶುದ್ಧ ಆಯ್ತು.
ಯಾಕೆ?
ಅಪ್ಪ ಬ್ರಾಹ್ಮಣ, ಅಮ್ಮ ದಕ್ಕತಿ, ನೀ ಅಂತ ವ್ಯಕ್ತಿಯನೋ
ಬ್ರಾಹ್ಮಣ, ರಕ್ಕಸಿ. ಯಾಕೆ?
ಇಲ್ಲ ನೀನ?
ವರಪ್ರಸಾದವಾಗಿ ಬಂದದ್ದು.
ಓ ಬ್ರಹ್ಮಕೇಶ
ಅದು ನೀವು ಬ್ರಹ್ಮರಕ್ಕಸ.
ಕಸಿಯ ಕಸಿ ಭಾರಿ ಒಳ್ಳೇದಂತ.
ಆ ಯಾವುದು?
ಕಸಿ ಕಸಿ
ಯಾರು ಹೇಳಿದ್ದು? ಆ ನಾನು ಬ್ರಾಹ್ಮಣನೇ. ಆ ಹೌದಾ?
ಇಲ್ಲಿ ಬಿದೆ
ಇದು ನಾನು ಇದನ್ನ ಹಿಡ್ಕೊಂಡು
ಎಂತಿದೆ ಹೋತ್ಯಾ?
ಹೊರಟದ.
ಹೌದಾ?
ಎಲ್ಲಿಗೆ?
ಇದೆಂತ ತುಪ್ಪದ ಕೈ ಇದು ಮುದಿಯ ಕೈಯಲ್ಲಿ ಕರೀದಿಲ್ಲ ಅಲ್ಲಿಗಲ್ಲ ಶಬರಿಮಲೆಗೆ.
ಯಾಕೆ? ಎಲ್ಲಿಗೆ ಹೊರಟದ್ದು? ಎಲ್ಲಿಗೆ? ಎಲ್ಲಿಗೆ? ಇದೇನಿದೆಯೋ ಇದು
ತುಪ್ಪದ ಕೈ ಇದು ಮುದಿಯ,
ಎರಡೂ ಅಲ್ಲ ಇದು.
ನಿಂಗೆ ಇದು ಮುದಿಯ.
ಯಾಕೆ?
ನಿಂಗೆ ಹೊತ್ತು ತಲೆ ಇಟ್ಟೇ ಇಲ್ಲ.
ಆ
ಯಾವ ತಲೆ ಇತ್ತು ಒಂದು ತಲೆ ಬೇಸರ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಕೈಯ ಹಿಕ್ಕದೀನಿ.
ಅದಲ್ಲ ಭಟ್ರೆ, ಇದು ಪರಮೇಶ್ವರನ ಆತ್ಮಲಿಂಗ.
ಓ ಆತ್ಮಲಿಂಗ, ಆತ್ಮಲಿಂಗ
ಯಾವ ಲಿಂಗ? ಅದೇ ಆತ್ಮಲಿಂಗ. ಆತ್ಮಲಿಂಗ ಇದು.
ಹೌದಾ?
ಹೌದು, ಇದನ್ನ ಲಂಕೆಗೆ ಕೊಂಡೋಗ್ತಾ ಇದ್ದೇನೆ.
ನೀನಾ?
ಹೌದು, ಈಗ ಸಂಧ್ಯಾ ವಂದನೆ ಮಾಡುವ ಸಮಯ.
ಹೌದು ಮಗ,
ಹೌದು.
ಭಾರಿ ಒಳ್ಳೆ ಐತಿ ಹೇಳೋದು.
ಹಾ
ನಾನು ಹಾಗೆ ಮದಯ ಪ್ರತಿನಿತ್ಯ ಸಂಧ್ಯಾ ವಂದನೆ ಮಾಡುವುದೇ ನಾನು.
ಹಾ ಹಾ ಹಾ
ಇವತ್ತು ಗರ್ಭಿಣಿಯಲ್ಲಿ ಸಂಧ್ಯಾ ವಂದನೆ ಮಾಡಲೇ ಇಲ್ಲ.
ಹಾ ಹಾ ಮಾಡಿ ಮಾಡಿ
ತನ್ನ ಮಾತಂತೆ. ವಕ್ರತುಂಡ ಮಹಾಕಾಯ ಕ್ವಾತ ಸುರೇಶ ನೀ ದ್ವಾಸಿ ಕೂರ್ಮಾದೇವ ಸರ್ವಕಾರ್ಯೇಷು ಸರ್ವ ವಾ
ಭಟ್ರೆ, ಸ್ವಲ್ಪ ಹೇಳಿ. ವಕ್ರತುಂಡ ಮಹಾಕಾಯ.
ಕ್ವಾತ ಸುರೇಶ ನೀ ದ್ವಾಸಿ.
ಯಾರು ಯಾರು?
ಪಾಠ ಸುರೇಶ ನೀರ್ದ್ವಾಸಿ.
ಅದ್ರ ಜೊತೆಗೆ
ಅದೆಂತೂ ಇಲ್ಲ.
ಮುಂದೆ ಹೇಳಿದ್ರಲ್ಲ,
ಅದೇ ಒಕ್ಕತುಂಡ ಮಹಾಕಾಯ ಕೋಟ ಸುರೇಶ ನೀರ್ವಾಸಿ ಕೂರ್ಮ.
ನಿರ್ದಾಸೆ ಕೂರ್ಮ ಅಲ್ಲ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ನೀರ್ ವಿಘ್ನ.
ಭಟ್ರ ಅದ ನಿಮಗೆ ಗೊತ್ತಿಲ್ಲ, ನೀವು ದನ ಕಾಯುವುದೇ ಒಳ್ಳೇದು.
ನಮ್ಮದೇ ಒಂದು ಮಾತು ಅವಶ್ಯ ಅವಶ್ಯ.
ಹಾ ಸರಿ, ಈ ನಿಮ್ಮ ಸಂಧ್ಯಾ ವಂದನೆ ಆಯ್ತು.
ಹೌದು.
ನನಗೀಗ ಸಂಧ್ಯಾ ವಂದನೆ ಮಾಡುವ ಸಮಯ. ಆದಷ್ಟು ಬೇಗ ಸಂಧ್ಯಾ ವಂದನೆ ಮಾಡಿಕೊಂಡು ಬರ್ತೇನೆ. ಅಲ್ಲಿವರೆಗೆ ಆತ್ಮಲಿಂಗವನ್ನು ಹಿಡ್ಕೊಳ್ಳಿ.
ನಾವು ಬ್ರಾಹ್ಮಣರು ಧರ್ಮದ ಕೆಲಸ ಮಾಡುವುದಿಲ್ಲ.
ಹೌದು, ಮತ್ತೆ
ಇದನ್ನ ಹಿಡ್ಕೊಂಡ್ರೆ ನಂಗೆ ನೀ ಎಂತ ಕೊಟ್ಟೆ?
ದಕ್ಷಿಣ ರೂಪದಲ್ಲಿ ಏನ್ ಬೇಕು ಕೇಳಿ, ಏನ್ ಬೇಕಾದ್ರೂ ಕೊಡ್ತೇನೆ.
ಕೇಳಿದನ್ನು ಕೊತ್ತೀಯ? ಕೊತ್ತೀಯಲ್ಲ?
ಆ
ಕಡುಬನು ಕೊಟ್ಟರೆ
ಎಂತ ಮಾತಾಡ್ತದ?
ಮತ್ತೆ
ಬರೀ ತದುವಲ್ಲ ಭಟ್ರೆ, ಅದೆಲ್ಲ ತತ್ತಿ ತದುವ,
ಕಡಬ ಯಾವ್ದು?
ತತ್ತಿ ತದುವ.
ಹಾ ಸರಿ ಸರಿ ಸರಿ, ಹಾ ಹೇಳಿ.
ಕಡುಬನು ಕೊಟ್ಟರೆ ಹೊಟ್ಟೆ ಕಡುಬನು ಕೊಟ್ಟರೆ ಕಡಲೆಯು ಕೊಟ್ಟರೆ ಎಲ್ಲ ಕಾರ್ಯ ಮಾಡಿ ಮುಗಿಸುವೆ. ಕಡುಬನು ಕೊಟ್ಟರೆ ಹೊಟ್ಟೆ ಕಡುಬನು ಕೊಟ್ಟರೆ ಕಡಲೆಯು ಕೊಟ್ಟರೆ ಕಡಲೆಯು ಕೊಟ್ಟರೆ ಎಲ್ಲ ಕಾರ್ಯ ಮಾಡಿ ಮುಗಿಸುವೆ. ಎಲ್ಲ ಕಾರ್ಯ ಮಾಡಿ ಮುಗಿಸುವೆ. ಎಲ್ಲ ಕಾರ್ಯ ಮಾಡಿ ಮುಗಿಸುವೆ. ಒಬ್ಬನು ಕೊಟ್ಟರೆ ಒಬ್ಬನು ಕೊಟ್ಟರೆ ಒಂದೇ ಕೊಟ್ಟರೆ ಒಂದೇ ಕೊಟ್ಟರೆ ಬಂದು ಕೊಟ್ಟರೆ ಕರುಣೆ ಕೊಟ್ಟರೆ ಎಲ್ಲ ಕಾರ್ಯ ಮಾಡಿ ಮುಗಿಸುವೆ. ಎಲ್ಲ ಕಾರ್ಯ ಮಾಡಿ ಮುಗಿಸುವೆ. ಎಲ್ಲ ಕಾರ್ಯ ಮಾಡಿ ಮುಗಿಸುವೆ. ತಾನಿ ತಂದಾನೆ ತಾನಿ ತಂದಾನೆ ತಾನಿ ತಂದಾನೆ ತಾನಿ ತಂದಾನೆ ತಾನಿ ತಂದಾನೆ ತಾನಿ ತಂದಾನೆ. ಎಲ್ಲ ಕಾರ್ಯ ಮಾಡಿ ಮುಗಿಸುವೆ.
ಓ ಭಟ್ರೇ, ಆತ್ಮಲಿಂಗವನ್ನು ಹಿಡಿದುಕೊಳ್ಳಬೇಕಾದ್ರೆ ದಕ್ಷಿಣ ರೂಪದಲ್ಲಿ ನಿಮಗೆ ಏನು ಬೇಕು?
ಓ ಹೇ ಹೇ, ನನಗ ತೊತ್ತಿ ತೊತ್ತಿ ತೊತ್ತಿ
ತೊತ್ತಿ ತೊತ್ತಿ ಅಂದ್ರೆ
ತೊತ್ತಿ ತದುಬು.
ಕೊಟ್ಟೆ ಕಡಬು. ಕೊಟ್ಟೆ ಕಡಬು ಎಷ್ಟು ಬೇಕು?
ಒಂದು 7 ಮೂಟೆ ಬೆಲ್ ತಕ್ಕಿದೆ.
2 ಮೂಟೆ ಬಿಳಿ ಅಕ್ಕಿಯ ಕೊಟ್ಟೆ ಕಡುಬು. ನೀವೊಬ್ಬರೇ ತಿಂತೀರ ಅದನ್ನ?
ಇಲ್ಲ, ಕುಟುಂಬದಲ್ಲಿ ಎಲ್ಲ ಕಂಡುತ್ತೆ. ನಿಂಗೆ ಗೊತ್ತಲ್ಲ ಎಂತಕ್ಕೆ ಗೊತ್ತೇ ಇಲ್ಲ ಅಲ್ಲ.
ಸರಿ ಸರಿ ಆಯ್ತು, ಕೊಟ್ಟೆ ಕೊಡ್ತೇನೆ.
ಆಮೇಲೆ ಕೆತ್ಲೆ ಕೆತ್ಲೆ
ಆ ಕೆದ್ಲೆಲ್ಲ ದನ ತಿನ್ನುವುದು, ಅದು ಹುಲ್ಲದು ಒಂದು ರೀತಿ. ಅದನ್ನೆಲ್ಲ ನೀವು ತಿನ್ನಬಾರ್ದು, ಹುಲ್ಲು ತಿಂತೀರ ನೀವು.
ಹೌದಲ್ಲ ಮರೆಯ, ಕೆದಲಿ
ಕಡಲೆ ಕಡಲೆ, ಬಿಳಿ ಕಡಲೆ ಎಷ್ಟು ಬೇಕು?
ಬೆಲಿ ಕೆದಲಿ. ಒಂದು 3 ಚೀಲ ಇರಲಿ
3 ಚೀಲ
ಬೆಲಿ ತರಲಿ.
ಬಿಳಿ ಕಡಲೆ ತಿಂತೀರ ಅದನ್ನ?
ಹಾ, ಹೌದು ಹೌದು ಹೌದು.
ನೀವೊಬ್ಬರೇ?
ನಾವು ಒಬ್ಬನೇ ಅಲ್ಲಿ ಇನ್ನೊಬ್ರಿಗೆ ಕೊಟ್ಟೆ.
ಸರಿ ಆಯ್ತು. ಮತ್ತೆ
ಆಮೇಲೆ ತಬ್ಬು ತಬ್ಬು
ವಾ, ತಪ್ಪು ಅಂತೀರ, ತಪ್ಪು ಅಂತೀರ, ತಪ್ಪು ಅಂತೀರ.
ತಬ್ಬು
ಏನು ಭಟ್ರೆ ಅರ್ಥ ಆಗುದಿಲ್ಲ.
ತಬ್ಬು.
ಓ ಕಬ್ಬು, ಕಬ್ಬು ಎಷ್ಟು ಬೇಕು?
60 ಕೋಲ್, 60 ತೋಲು.
60 ಕೋಲು ಕಬ್ಬು. ಏನು ಆನೆಯ ನೀವು ತಿನ್ಲಿಕ್ಕೆ 60 ಕೋಲು ಕಬ್ಬು?
ನಾನು ಕೊದಿ ಆಯ್ತಂಗೆ ಹೋಗಿ ಯಾಪಲ್ಲ ಮತ್ತೆ ನಿಂಗೆ ಗೊತ್ತೇನೆ ಅಂತ.
ಆಯ್ತಪ್ಪ, ಕೊಡುವ 60 ಕೋಲು ಕಬ್ಬು ಕೊಡುವ. ಆಮೇಲೆ
ಆಮೇಲೆ ಬೆಲ್ಲ.
ಬೆಲ್ಲ, ನೀರು ಬೆಲ್ಲವಾ ಗಟ್ಟಿ ಬೆಲ್ಲವಾ?
ಗಟ್ಟಿ ಬೆಲ್ಲ ಇರಲಿ ಒಂದು 90 ದಬ್ಬ
ಗಟ್ಟಿ ಬೆಲ್ಲ ಎಷ್ಟು ಬೇಕು? 90 ಗಟ್ಟಿ ಬೆಲ್ಲ ಆಗ್ಲಿ.
ದಬ್ಬ.
ಮತ್ತೆ ಅದನ್ನ ಏನ್ ಮಾಡ್ತೀರಿ ನೀವು ಆ ಬೆಲ್ಲ?
ಅದೇ ಮರಗಾಲ ಇಟ್ಟು ಅದನ್ನೇ ಕೊಯ್ಸಿ ಕುದೀತೆ. ನಿಂಗೆ ಅದನ್ನೇ ಅಂತಕ್ಕೆ.
ಸರಿ ಸರಿ ಆಯ್ತು ಆಯ್ತು ಕೊಡುವ. ಮತ್ತೆ
ಆಮೇಲೆ ಏ ದಾಮನ ದಾಮನ ಎಲ್ಲಿ ಮುಂದೆ
ರಾವಣ, ನಾನು ಮನೆಯಲ್ಲೇ ಉಂಡೆ, ಮನೆಯಲ್ಲೇ ಊಟ ಮಾಡಿದೆ.
ಎಲ್ಲಿ ಮುಂದೆ?
ಇಲ್ಲ, ಮನೆಯಲ್ಲೇ ಊಟ ಮಾಡಿದೆ.
ಹೌದಲ್ಲ ಮದಯ್ಯ, ಎಲ್ಲಿ ಮುಂದೆ?
ಒಂದು ಕೆಲಸ ಮಾಡಿ, ನೀವೆಲ್ಲ ಊಟ ಮಾಡಿದ್ರಿ?
ಅಯ್ಯೋ, ನನ್ನ ಕತೆ ಬಿಟ್ಟಾಕ ಮದಯ್ಯ, ನಂಗೆ ಬೇಕಾದನ್ನ ಕೇಳುವುದು. ಎಲ್ಲಿ ಮುಂದೆ?
ಎಳ್ಳುಂಡೆ. ಎಷ್ಟುಂಡೆ ಬೇಕು?
120.
120, 60, 90, 120 ಎಳ್ಳುಂಡೆ. ಆಯ್ತು. ಆಮೇಲೆ
ಮತ್ತೆ ಶೇಷ
ಆಯ್ತಲ್ಲ, ಬಹಳಷ್ಟು ಆಯ್ತಲ್ಲ.
ಇಷ್ಟನ್ನು ಕೊಡುವುದರ ಜೊತೆಗಾಗಿ ಒಂದು ನಿಬಂಧನೆ ಒಂದು.
ನಿಬಂಧನೆ ಏನದು?
ಹೌದು, ನಾನು ನಿನ್ನನ್ನು 3 ಬಾರಿ ಕರೆಯುವುದರ ಒಳಗಾಗಿ ಬಂದ್ರೆ ಈ ಆತ್ಮಲಿಂಗ ನಿನ್ನ ಕೈಯಲ್ಲಿ ಕೊಟ್ಟೆ, ಇಲ್ಲೇ ಇದ್ರೆ ಇಲ್ಲೇ ನಾನು ಬೆಳೆಯುತ್ತೆ.
ಆತ್ಮಲಿಂಗ ಕೊಡ್ತೀರಿ. ಭಟ್ರೆ, ಹಾಗೊಂದು ಮಾಡಬೇಡಿ. ನೀವು ಮೂರು ಕೂಗು ಮುಗಿಸುವುದರ ಒಳಗೆ ಬರ್ತೇನೆ. ಒಂದನೇ ಕೂಗಿಗೆ ಹೋಗ್ತೇನೆ, ಎರಡನೇ ಕೂಗು ಆಗುವುದರ ಒಳಗೆ ಸಂಧ್ಯಾ ವಂದನೆ ಮುಗಿಸ್ತೇನೆ, ಮೂರನೇ ಕೂಗು ಮುಗಿಯುವಲ್ಲೇ ಒಳಗೆ ಇಲ್ಲಿಗೆ ಬಂದು ಸೇರ್ತೇನೆ.
ಮತ್ತೆ ಅಲ್ಲ.
ಆ ಖಂಡಿತ.
ತಡ ಮಾಡೋದು ಆಗ ನಾವು ಎಂತ ಎಳ್ಕೊಂಬರೆ ದಿನ ನಿಂದು ನನ್ನ ತಡ.
ಇಲ್ಲ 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 ಇಲ್ಲ, ಇಟ್ಕೊಳ್ಳಿ. ಹೌದು, ಇಟ್ಕೊಳ್ಳಿ. ಇವತ್ತು ನೀವು ಇಟ್ಕೊಳ್ಳಿ. ಯಾರು ಯಾರು ಬ್ರಾಹ್ಮಣರೇ?
ಅದು ಬಾವಿತ್ತು ಮಲಯ, ಅದು ಬಾವಿತ್ತು,
ಯಾವ್ದಿತ್ತ ಇಷ್ಟೊತ್ತಿಗೆ? ಯಾವ್ದಿತ್ತು?
ಬಾವಿತ್ತು ಅದು.
ಭಾರ ಇತ್ತು. ಮತ್ತೇನೆಲ್ಲ ಹೇಳ್ತೀರಿ ನೀವು? ಇದು ಲಿಂಗ ಭಾರ ಉಂಟು ಅಂತ.
ನೀ ಕೈಯಲ್ಲಿ ಕೊತ್ತೀಯ, ನಾ ಅದನ್ನು ಕೊಂದನ. ಕೊಂದ ತಕ್ಷಣವೇ ನಂಗದು ಬಾರ್ಕೊಂಡಿತ್ತು, ನಂಗೆ ಬಾರ್ಕೊಂಡಿತ್ತು.
ಯಾವುದು ಭಾರ ಕಂಡಿತು.
ಹೌದು.
ಅದು ಕಾಣಬಾರ್ದು ಅಂತ ಆದ್ರೆ ಓಂ ನಮ ಶಿವಾಯ.
ಏನದ?
ಹೇಳಿ. ಓಂ ನಮ ಶಿವಾಯ.
ಓಮದ ಕಷಾಯ.
ನಿಮ್ಮ ಮೂಗು ಹಿಡಿದು ಕೂಡಿಸುತ್ತೇನೆ ಹೋಮದ ಕಷಾಯ. ಓಂ ನಮ ನಮ ನಮ್ಮಲ್ಲ, ನಮ ಶಿವಾಯ.
ಓಂ ನಮ್ಮ ಓ ನಮನಿ ಚಿಕ್ಕಪ್ಪಯ್ಯ.
ಓಂ ನಮ ಶಿವಾಯ.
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 ಈಗ ನೋಡಿ, ಭಾರ ಉಂಟಾ?
ಎಲ್ಲಿತ್ತು ಪೊದು ಮರೆಯ?
ಕೊಟ್ಟಾಗಿದೆ ನಿಮ್ಮ ಕೈಗೆ, ಕೊಟ್ಟ ಆಗಿದೆ.
ಕೈಯಲ್ಲ ಕೊದ ಎಂತ
ಬ್ರಾಹ್ಮಣ್ರೆ, ಆತ್ಮ ಕತೆ ಎಂತದ್ದು? ಆತ್ಮಲಿಂಗ ಅದು.
ಇದೆ ಅಂದ್ರೆ ನಿನ್ನ ಇದ್ರ ಮೇಲೆ ಹೊಡೆದು ಸಿಟ್ಟು ಬರ್ತಾ.
ಹೌದು, ಬಾರಿಸಬಾರ್ದು ಹಾಗೆ, ಸಿಟ್ಟು ಬರ್ತದೆ.
ಇನ್ನು ನಾನು ಇದ್ರ ಮೇಲೆ ಹೊಡಿತೀನಿ
ಭಟ್ರೆ, ಮತ್ತೆ ಹೊಡೆದು ಹೇಳುದಂತದ್ದು
ಅಲ್ಲ, ನಿಂಗೆ ಸಿಟ್ಟು ಬರ್ತಲ್ಲ, ಇನ್ನು ಹೊಡಿ.
ಹೊಡಿಬಾರ್ದು, ಶ್ರದ್ಧೆಯಿಂದ ಇಟ್ಕೊಳ್ಬೇಕು.
ಆಯ್ತಾ, ಜಾಗೃತಿ ಮತ್ತೆ ನೀ ಬೇಗ ಬಾ.
ಆಯ್ತಾಯ್ತು ಆಯ್ತು, ಮೇಲೆ ಕೆಳಗೆ ಹಾರಿಸಬೇಡಿ.
ಇಲ್ಲ ತಡಿ, ಹೇಳ್ತಿದ್ದಾರೆ ಅವನು ಕೊಂಡುಂಟಲ್ಲ. ಏ ದಾಮಲ, ಇಲ್ಲಿ ಬಾ. ಇದನ್ನ ಒಂಚೂರು ಹೀಗ್ ಮಾಡಿ ಮೇಲ್ ಹಾಸಿ ಕಾಣ.
ಏನು ಆಟ ಆಡುವ ವಸ್ತು ಅದು, ಚಂಡ ಅದು ಹಾರಿಸ್ಲಿಕ್ಕೆ. ಅದು ಆತ್ಮಲಿಂಗ, ಕೆಳಗಡೆ ಇಡಬಾರ್ದು.
ಹೌದಾ? ಅಲ್ಲಿ ಹೋಗು. ಇದು ಒಂಚೂರೆ ಇಲ್ಲಿ ಹೀಗ್ ಮಾಡಿ.
ಸುಮ್ಮನೆ ಏನಾರ ಮಾಡ್ಲಿಕ್ಕೆ ಹೋಗ್ಬೇಡಿ, ಇಡಬಾರ್ದು ಅದು. ಬೇಗ ಬರ್ತದೆ.
ಏ ಸ್ವಾಮಿ, ಏನು ಭಾಷೆ ಬರುವುದಿಲ್ಲ ಅಂತಲ್ಲ ಸ್ವಾಮಿ, ಸ್ಪಷ್ಟ ಉಚ್ಚಾರ ಬರ್ತದೆ. ನನ್ನ ತಂದೆ ಈಶ್ವರ, ತಾಯಿ ಗೌರಿ, ಅವರೀರುವರ ಕಂದ ನಾನೇ ಗಣಪತಿ ಸ್ವಾಮಿ. ಈ ಆತ್ಮಲಿಂಗಕ್ಕಾಗಿ ಹೀಗೆ ಮಾಡಬೇಕಾಯಿತು. ಈಗ ಇವನನ್ನು ಕಲಿಸುವ ಬಗೆ
ಪಾರವಾಯಿತು ಲಿಂಗ ಎನ್ನುತ್ತಲೇ ಕರೆದ. ಪಾರವಾಯಿತು ಲಿಂಗ, ಪಾರವಾಯಿತು ಲಿಂಗ ಎನ್ನುತ್ತಲೇ ಕರೆದು.
ಏ ದಮನ,
ಎರಡನೇ ಬಾರಿ ರಾವಣ ಎಂದು ಕರೆದು. ಎರಡನೇ ಬಾರಿ, ಎರಡನೇ ಬಾರಿ ರಾವಣ ಎಂದು ಕರೆದ. ಎರಡನೇ ಬಾರಿ ರಾವಣ ಎಂದು ಕರೆದು.
ಏ ದಾವನ,
ಮೂರನೇ ಬಾರಿ ಮಹಾರಾಜನೇ ಬಾರೋ. ಮೂರನೇ ಬಾರಿ, ಮೂರನೇ ಬಾರಿ ಮಹಾರಾಜನೇ ಬಾರೋ.
ಏ ದಮನ, ಏ ಬಾ.
ಆ ಕ್ಷಣದಿ ಶಿವನು ಮೈದೋರಿ ಕ್ರೋಧ ಧರಿಸಲು ಬೇಡ ಎನ್ನಯ ಮೋದ ವಚನಕ್ಕೆ ತಪ್ಪಿ ನಡೆದೆಯ.
ಹೌದು.
ಕ್ರೋಧ ಧರಿಸಲು ಬೇಡ ಎನ್ನಯ ಮೋದ ವಚನಕ್ಕೆ ತಪ್ಪಿ ನಡೆದೆಯ. ಸಾಧ್ಯವಲ್ಲ ಇದುವೇ ಭೂ ಕೈಲಾಸವೆಂದು ಜಗ ಕರೆಯಲಿ, ಭೂ ಕೈಲಾಸವೆಂದು ಜಗ ಕರೆಯಲಿ. ಆ
ಆಹಾಹಾಹಾ, ರಾವಣ, ಸಿಟ್ಟು ಮಾಡ್ತಾ ಇದ್ದೀಯ.
ಅದೇ ಆ
ಯಾವ ಕಾರಣಕ್ಕೂ ಸಿಟ್ಟು ಮಾಡಬೇಡ.
ಯಾಕೆ?
ನಿನಗೀಗಾಗಲೇ ಹೇಳಿದ್ದೇನೆ ನಾನು, ಭೂಮಿಯ ಸ್ಪರ್ಶ ಎನ್ನುವುದು ಲಿಂಗ ಆಯ್ತು ಅಂತ ಆದ್ರೂ ಅದು ಅಲ್ಲಿ ತಟಸ್ಥಗೊಂಡದೆ ಎನ್ನುವ ಹಾಗೆ ಭೂಮಿ ಸ್ಪರ್ಶವಾಗಿದೆ, ಅಲ್ಲಿ ತಟಸ್ಥಗೊಂಡಿದೆ.
ಆ
ಅಷ್ಟು ಮಾತ್ರವೇ ಅಲ್ಲ, ಹಿಡಿದು ಎಳೆದು ನೀನು ನಾಲ್ಕು ಕಡೆ ಈಗಾಗಲೇ ಎಸೆದವ ಇದ್ದೀಯ.
ಎಳೆದಿದ್ದೇನೆ ಹಿಡಿದು ಹಿಡಿದು ಸಿಕ್ಕಿದ್ದು ಕೈಗೆ ನಾಲ್ಕು ಚೂರುಗಳಾಗಿ ನಾಲ್ಕು ದಿಕ್ಕಿಗೂ ಬಿಸಾಡಿದ್ದೇನೆ.
ಆ ನಾಲ್ಕು ಕ್ಷೇತ್ರಗಳೇನಂತದ್ದು ಮುಂದೆ ಪ್ರಸಿದ್ಧ ಪುಣ್ಯಕ್ಷೇತ್ರಗಳಾಗಿಕೊಂಡು.
ಯಾವುದು?
ಮೊದಲ ಹೆಸರದ್ದು ಅದುವೇ ಮುರುಡೇಶ್ವರ ಎನ್ನುವ ಹಾಗೆ, ನಂತರ ಸಿದ್ದೇಶ್ವರ ಎನ್ನುವ ಹಾಗೆ, ಗುಣವಂತೇಶ್ವರ ಎನ್ನುವ ಹಾಗೆ, ಧಾರೇಶ್ವರ ಎನ್ನುವ ಹಾಗೆ.
ತನ್ನ ಮಹಾಬಲವನ್ನು ಹಾಕಿ ಎಳೆದ ಈ ಲಿಂಗವನ್ನು ಬರಲಿಲ್ಲ ಮೇಲೆ.
ಈ ಕ್ಷೇತ್ರ ಮುಂದೆ ಮಹಾಬಲೇಶ್ವರನಾಗಿ ಗೋಕರ್ಣ ಕ್ಷೇತ್ರ ಎನ್ನುವ ಹಾಗೆ ಪ್ರಸಿದ್ಧಿ ಹೊಂದಿಕೊಂಡು.
ಯಾಕೆ ಹೀಗೆ?
ಕಾರಣ ಉಂಟು.
ಏನು ಕಾರಣ?
ಇನ್ನೊಂದು ಸಂದರ್ಭದಲ್ಲಿ ಭೂದೇವಿಗೆ ಕೊಟ್ಟಂತಹ ಮಾತಿನ ಪ್ರಕಾರವಾಗಿ ಇದೆಲ್ಲವೂ ನಡೆದು ಬಂದಿದೆ.
ಅಂದ್ರೆ ಆತ್ಮಲಿಂಗ ಇಲ್ಲಿ ನೆಲೆಯಾಗುವುದಕ್ಕೆ ಭೂದೇವಿಗೆ ಕೊಟ್ಟ ಮಾತು ಅಂತಾಯ್ತು. ನನ್ನ ಜೊತೆಗೆ ನಮ್ಮಮ್ಮ ಪಾರ್ವತಿ ದೇವಿಯನ್ನು ಕಳುಹಿದೆ. ವಿಕಾರ ರೂಪದಿಂದ ಕಣ್ಣಿಗೆ ಗೋಚರಿಸಿದಳು. ಹಾಗಾದ್ರೆ ಅವಳು ಯಾರು?
ಕಳುಹಿಕೊಟ್ಟದ್ದು ಪಾರ್ವತಿಯನ್ನೇ. ಆದರೆ ಅವಳ ರೂಪ ಎನ್ನುವುದು ಕಾಳಿಯ ರೂಪವಾಗಿತ್ತು. ಅವಳು ಇಲ್ಲಿಯ ಮಹಾಕಾಳಿಯಾಗಿ ನೆಲೆನಿಂತವಳಿದ್ದಾಳೆ.
ಅವಳು ಭದ್ರ ಮಹಂಕಾಳಿ. ಹಾಗಾದ್ರೆ ಬ್ರಾಹ್ಮಣನಾಗಿ ಬಂದು ಮೋಸದಿಂದ ಲಿಂಗವನ್ನ ಕೆಳಗಿಟ್ಟನಲ್ಲ, ಆ ಬ್ರಾಹ್ಮಣನ ಯಾರು?
ಅವ ನನ್ನ ಮಗ ವಿಘ್ನೇಶನಿದ್ದಾನೆ.
ಗಣಪತಿ, ಭದ್ರ ಮಹಂಕಾಳಿ, ಮಹಾಬಲೇಶ್ವರ,
ಮೂವರು ಒಂದಾಗಿ ನಾವು ನೆಲೆನಿಂತವರಿದ್ದೇವೆ.
ಇದಿಷ್ಟು ನಿನ್ನ ಸಂಕಲ್ಪದಿಂದ ಇದು ಭೂಕೈಲಾಸ. ಏನು ತಂದೆ?
ಏನು?
ಭೂದೇವಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವುದಕ್ಕಾಗಿ ರಾವಣನ ಒಂದು ಸಾಧನವನ್ನಾಗಿ ಬಳಸಿಕೊಂಡು ಗೋಕರ್ಣ ಕ್ಷೇತ್ರವನ್ನು ನೀನು ನಿರ್ಮಾಣ ಮಾಡಿದೆ. ನಮ್ಮಮ್ಮನ ಆಸೆ ನಿನ್ನನ್ನು ಪೂಜೆ ಮಾಡಬೇಕು ಎನ್ನುವ ಹಾಗೆ. ಆತ್ಮಲಿಂಗ ಪೂಜೆ ಮಾಡದಿದ್ದರೆ ಊಟ ಮಾಡುವುದಿಲ್ಲ ಕಂದ ಎನ್ನುವ ಹಾಗೆ ಹೇಳಿದೆ ನಮ್ಮಮ್ಮನಿಗೆ. ಪೂಜೆ ಮಾಡುವ ಭಾಗ್ಯ ಎಂತು?
ಚಿಂತಿಸಬೇಡ ಮಗು. ಈ ಗೋಕರ್ಣ ಕ್ಷೇತ್ರದಲ್ಲಿ ಮೊದಲ ಪೂಜೆ ನಿಮ್ಮ ಅಮ್ಮನಿಂದಾಗಲಿ ಕರೆತ ಅವಳು.
ರಾವಣೇಶ್ವರನಿಂದ ನಿರ್ಮಿತವಾದ ಗೋಕರ್ಣ ಕ್ಷೇತ್ರದ ಮಹಾಬಲೇಶ್ವರನ ಲಿಂಗಕ್ಕೆ ಪ್ರಥಮ ಪೂಜೆ ಕೈಕಸಾದೇವಿಯಿಂದ.
ನಿನ್ನ ತಾಯಿಯಿಂದ,
ಸುವರ್ಣ ಲಂಕೆಯನ್ನು ಸೇರ್ತೇನೆ.